ನಿನ್ನೆಯ karnataka ರಾಜ್ಯದ ಯಾವ ಯಾವ ಡ್ಯಾಮ್ನಲ್ಲಿ ಒಟ್ಟು ನೀರು ಮತ್ತು ಒಳಹರಿವು ಎಷ್ಟು ನೀರು ಸೇರಿದೆ ಅನ್ನೋದು ನೋಡ್ತಿದ್ದೀವಿ. ಇದಕ್ಕೆ ಮುಂಚೆ ನಮ್ಮ ಚಾನಲ್ವನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಲಿಂಗನಮಕ್ಕಿ ಡ್ಯಾಮ್ ಗರಿಷ್ಠ ಜಲಾಶಯ ಮಟ್ಟ ಬಂದು ಐದು ನೂರ ಐವತ್ನಾಲ್ಕು ಪಾಯಿಂಟ್ ನಾಲ್ಕು ನಾಲ್ಕು ಮೀಟರ್ಸ್ ಎಂಬುದು ಇದೆ. ಇದಕ್ಕೆ ಇಂದು ಐದು ನೂರ ಮೂವತ್ತೆರಡು ಪಾಯಿಂಟು ಜೀರೋ ಆರು ಮೀಟರ್ಸ್ ಅನ್ನೋದು ನೀರು ಸೇರಿದೆ. ಇನ್ನು ಗರಿಷ್ಠ ಜಲಾಶಯ ಸಾಮರ್ಥ್ಯ ಬಂದು ನೂರ ಐವತ್ತೊಂದು ಪಾಯಿಂಟ್ ಎಪ್ಪತ್ತೈದು ಟಿ ಎಮ್ ಸಿ ನೀ ಸಾಮರ್ಥ್ಯವನ್ನು ಹೊಂದಿದೆ. ಇದಕ್ಕೆ ಹದಿನಾಲ್ಕು ಪಾಯಿಂಟ್ ಎಂಬತ್ತೈದು ಟಿ ಎಮ್ ಸಿ ನೀರನ್ನೋದು ಸೇರಿದೆ. ನೀರಿನ ಒಳಹರಿವು ಇನ್ಫ್ಲೋ ಆಫ್ ವಾಟರ್ ಬಂದು ಎರಡು ಸಾವಿರ ಮುನ್ನೂರ ಎಪ್ಪತ್ತೈದು ಕ್ಯೂಸೆಕ್ಗಳು. ಇನ್ನು ನೀರಿನ ಹೊರಹರಿವು ಬಂದು ಒಂದು ಸಾವಿರ ಏಳ್ನೂರ ಎರಡು ಕ್ಯೂಸೆಕ್ಗಳು ನೀರಿನ ಹೊರ ಆಗಿದೆ. ಇನ್ನು ಸುಪ ಜಲಾಶಯ ಸುಪ ಡ್ಯಾಮ್ ಬಂದು ಐದುನೂರ ಅರವತ್ತ್ನಾಲ್ಕು ಪಾಯಿಂಟ್ ಜೀರೋ ಜೀರೋ ಮೀಟರ್ಸ್ ಇದ್ದರೆ ಐದುನೂರ ಇಪ್ಪತ್ತಾರು ಪಾಯಿಂಟ್ ಐವತ್ತಾರು ಮೀಟರ್ಸ್ ಅನ್ನೋದು ನೀರು ಸೇರಿದೆ. ಇನ್ನು ಗರಿಷ್ಠ ಜಲಾಶಯ ಸಾಮರ್ಥ್ಯ ಬಂದು ನೂರ ನಲವತ್ತೈದು ಪಾಯಿಂಟ್ ಮೂವತ್ತ್ಮೂರು ಸಾಮರ್ಥ್ಯವನ್ನು ಹೊಂದಿದೆ. ಇದಕ್ಕೆ ಮೂವತ್ತೊಂದು ಪಾಯಿಂಟ್ ಎಂಬತ್ತ್ಮೂರು ಟಿ ಎಮ್ ಸಿ ನೀರನ್ನು ನೀರು ಸೇರಿದೆ. ಇನ್ನು ನೀರಿನ ಒಳಹರಿವು ಬಂದು ನಾನ್ನೂರ ಎಂಬತ್ತೆಂಟು ಕ್ಯೂಸೆಕ್ಗಳು ನೀರಿನ ಇನ್ಫ್ಲೋ ಆಗಿದೆ. ಇನ್ನು ನೀರಿನ ಔಟ್ಫ್ಲೋ, ನೀರಿನ ಹೊರ ಹರಿವು ಬಂದು ಮೂರು ಸಾವಿರ ನೂರ ಎರಡು ನೀರು ಔಟ್ಫ್ಲೋ ಅನ್ನೋದು ಆಗಿದೆ. ಇನ್ನು ವರಾಹಿ ಡ್ಯಾಮ್ ಬಂದು ಐದುನೂರ ತೊಂಬತ್ನಾಲ್ಕು ಪಾಯಿಂಟ್ ಮೂವತ್ತಾರು ಮೀಟರ್ಸ್ ಅನ್ನೋದು ಇದ್ದರೆ ಗರಿಷ್ಠ ಜಲಾಶಯ ಮಟ್ಟ, ಇದಕ್ಕೆ ಐದುನೂರ ಎಪ್ಪತ್ತೆರಡು ಪಾಯಿಂಟ್ ಇಪ್ಪತ್ತು ಹೊಂದಿದೆ. ಇನ್ನು ಗರಿಷ್ಠ ಜಲಾಶಯ ಸಾಮರ್ಥ್ಯ ಬಂದು ಮೂವತ್ತೊಂದು ಪಾಯಿಂಟ್ ಹತ್ತು ಟಿ ಎಮ್ ಸಿ ನೀರನ್ನು ಸಾಮರ್ಥ್ಯ ಹೊಂದಿದ್ದರೆ ಮೂರು ಪಾಯಿಂಟ್ ಐದು ಸೊನ್ನೆ ನೀರನ್ನು ಸಾಮ ಟಿ ಎಮ್ ಸಿ ನೀರು ಹೊಂದಿದೆ. ಇನ್ನು ನೀರಿನ ಒಳಹರಿವು ಬಂದು ನೂರ ಮೂವತ್ತ್ಮೂರು ಜೀರೋ ಕ್ಯೂಸೆಕ್ಗಳನ್ನು ಹೊಂದಿದೆ ನೀರಿನ ಹೊರಹರಿವು. ಇನ್ನು ಹಾರಂಗಿ ಡ್ಯಾಮ್ ಬಂದು ಗರಿಷ್ಠ ಜಲಾಶಯ ಮಟ್ಟ ಎಂಟುನೂರ ಎಪ್ಪತ್ತೊಂದು ಪಾಯಿಂಟ್ ಎಂಟು ಮೀಟರ್ಸು. ಇನ್ನು ಇದಕ್ಕೆ ಇಂದು ಎಂಟುನೂರ ಅರವತ್ತೊಂದು ಪಾಯಿಂಟ್ ಏಳು ಮೂರು ಮೀಟರ್ಸು ಅನ್ನು ಹೊಂದಿದೆ. ಇನ್ನು ಗರಿಷ್ಠ ಜಲಾಶಯ ಸಾಮರ್ಥ್ಯ ಬಂದು ಎಂಟು ಪಾಯಿಂಟ್ ಐದು ಸೊನ್ನೆ ಟಿ ಎಮ್ ಸಿಯನ್ನು ನೀರು ಸಾಮರ್ಥ್ಯವನ್ನು ಹೊಂದಿದ್ದರೆ ಇದಕ್ಕೆ ಇಂದು ಮೂರು ಪಾಯಿಂಟ್ ಎರಡು ಸೊನ್ನೆ ಟಿ ಎಮ್ ಸಿ ನೀರನ್ನು ಹೊಂದಿದೆ. ಇನ್ನು ನೀರಿನ ಒಳಹರಿವು ಐದು ನೂರ ನಲವತ್ತ್ನಾಲ್ಕು ಕ್ಯೂಸೆಕ್ಗಳನ್ನು ಹೊಂದಿದೆ. ಇನ್ನು ನೀರಿನ ಹೊರಹರಿವು ಎರಡು ನೂರು ಕ್ಯೂಸೆಕ್ಗಳು. ಹೇಮಾವತಿ ಡ್ಯಾಮ್ ಎಂಟುನೂರ ತೊಂಬತ್ತು ಪಾಯಿಂಟ್ ಐದು ಸೊನ್ನೆ ಗರಿಷ್ಠ ಜಲಾಶಯ ಮಟ್ಟವನ್ನು ಹೊಂದಿದ್ದರೆ ಇದಕ್ಕೆ ಎಂಟುನೂರ ಎಪ್ಪತ್ತೆಂಟು ಪಾಯಿಂಟ್ ಮೂರು ನಾಲ್ಕು ಮೀಟರ್ಸನ್ನು ನೀರು ಬಂದಿದೆ. ಇನ್ನು ಇದಕ್ಕೆ ಗರಿಷ್ಠ ಜಲಾಶಯ ಸಾಮರ್ಥ್ಯ ಬಂದು ಮೂವತ್ತೇಳು ಪಾಯಿಂಟ್ ಹತ್ತು ಸೊನ್ನೆ ಟಿ ಎಮ್ ಸಿಯನ್ನು ನೀರು ಹೊಂದಿದೆ. ಇದಕ್ಕೆ ಹತ್ತು ಪಾಯಿಂಟ್ ನಲವತ್ತೊಂದು ನೀರು ಟಿ ಎಮ್ ಸಿಯನ್ನು ನೀರು ಸೇರಿದೆ. ನೀರಿನ ಒಳಹರಿವು ಬಂದು ಹದಿಮೂರು ನೂರ ಎಪ್ಪತ್ತಾರು ಕ್ಯೂಸೆಕ್ಗಳನ್ನು ನೀರಿನ ಒಳಹರಿವು, ನೀರಿನ ಹೊರಹರಿವು ಬಂದು ಎರಡು ನೂರ ಐವತ್ತು ಕ್ಯೂಸೆಕ್ಗಳು. ಕೆ ಆರ್ ಎಸ್ ಜಲಾಶಯ ಬಂದು ಮೂವತ್ತೆಂಟು ಪಾಯಿಂಟ್ ಜೀರೋ ನಾಲ್ಕು ಮೀಟರ್ಸನ್ನು ಹೊಂದಿದೆ ಗರಿಷ್ಠ ಜಲಾಶಯ ಮಟ್ಟ. ಇದಕ್ಕೆ ಇಂದು ಇಪ್ಪತ್ತಾರು ಪಾಯಿಂಟ್ ಇಪ್ಪತ್ತಾರು ಪಾಯಿಂಟ್ ಇಪ್ಪತ್ತೇಳು ಮೀಟರ್ಸನ್ನು ನೀರು ಬಂದು ಸೇರಿದೆ. ಜಲಾಶಯ ಸಾಮರ್ಥ್ಯ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಐದು ಟಿ ಎಮ್ ಸಿಯನ್ನು ನೀರು ಹೊಂದಿದ್ದರೆ ಇದಕ್ಕೆ ಹದಿಮೂರು ಪಾಯಿಂಟ್ ಎಂಬತ್ತು ಟಿ ಎಮ್ ಸಿ ನೀರನ್ನು ಬಂದು ಸೇರಿದೆ. ಇನ್ನು ನೀರಿನ ಒಳಹರಿವು ಎರಡು ಸಾವಿರ ನಾನ್ನೂರ ನಾಲ್ಕು ಕ್ಯೂಸೆಕ್ಗಳು ನೀರಿನ ಒಳಹರಿವು ಬಂದು ಸೇರಿದೆ. ಇನ್ನು ನೀರಿನ ಹೊರಹರಿವು ಬಂದು ನಾನ್ನೂರ ಐವತ್ನಾಲ್ಕು ಕ್ಯೂಸೆಕ್ಗಳು. ಕಬಿನಿ ಡ್ಯಾಮ್ ಆರುನೂರ ತೊಂಬತ್ತಾರು ಪಾಯಿಂಟ್ ಹದಿಮೂರು ಮೀಟರ್ಸನ್ನು ನೀರು ಮಟ್ಟ ಹೊಂದಿದ್ದರೆ ಇದಕ್ಕೆ ಆರುನೂರ ಎಂಬತ್ತೊಂಬತ್ತು ಪಾಯಿಂಟ್ ಎಂಬತ್ನಾಲ್ಕು ಮೀಟರ್ಸ್ ನೀರನ್ನು ಸೇರಿದೆ. ಹತ್ತೊಂಬತ್ತು ಪಾಯಿಂಟ್ ಐವತ್ತೆರಡು ಗರಿಷ್ಠ ಜಲಾಶಯ ಸಾಮರ್ಥ್ಯ ಹೊಂದಿದ್ದು ಇದಕ್ಕೆ ಎಂಟು ಪಾಯಿಂಟ್ ಅರವತ್ತೇಳು ಟಿ ಎಮ್ ಸಿಯನ್ನು ನೀರು ಬಂದು ಸೇರಿದೆ. ಇನ್ನು ನೀರಿನ ಒಳ ಹರಿವು ಬಂದು ಹದಿನೆಂಟುನೂರ ಇಪ್ಪತ್ತೈದು ಕ್ಯೂಸೆಕ್ಗಳನ್ನು ನೀರು ನೀರಿನ ಒಳಹರಿವು. ಇನ್ನು ನೀರಿನ ಹೊರಹರಿವು ಬಂದು ಮುನ್ನೂರು ಕ್ಯೂಸೆಕ್ಗಳು ನೀರಿನ ಒಳಹರಿವು ಆಗಿದೆ. ಇನ್ನು ನಾವು ಭದ್ರಾ ಡ್ಯಾಮ್ ಗರಿಷ್ಠ ಜಲಾಶಯ ಮಟ್ಟ ಬಂದು ಆರುನೂರ ಐವತ್ತೇಳು ಪಾಯಿಂಟ್ ಏಳು ಮೂರು ಮೀಟರ್ಸನ್ನು ಗರಿಷ್ಠ ಜಲಾಶಯ ಮಟ್ಟ ಇದ್ದರೆ ಇದಕ್ಕೆ ಆರುನೂರ ಮೂವತ್ತೇಳು ಪಾಯಿಂಟ್ ಇಪ್ಪತ್ತೆರಡು ಮೀಟರ್ಸನ್ನು ನೀರು ಹೊಂದಿದೆ. ಗರಿಷ್ಠ ಜಲಾಶಯ ಸಾಮರ್ಥ್ಯ ಬಂದು ಎಪ್ಪತ್ತೊಂದು ಪಾಯಿಂಟ್ ಐವತ್ನಾಲ್ಕು ಟಿ ಎಮ್ ಸಿ, ಇಂದು ಹದಿನಾಲ್ಕು ಪಾಯಿಂಟ್ ತೊಂಬತ್ತೊಂಬತ್ತು ಟಿ ಎಮ್ ಸಿ ನೀರನ್ನು ಹೊಂದಿದೆ. ನೀರಿನ ಒಳಹರಿವು ಬಂದು ಒಂದು ಸಾವಿರ ಒಂಬೈನೂರ ಹದಿನಾರು ಕ್ಯೂಸೆಕ್ಗಳು, ನೀರಿನ ಹೊರಹರಿವು ಮುನ್ನೂರ ನಲವತ್ತೆರಡು ಕ್ಯೂಸೆಕ್ಗಳು. ತುಂಗಭದ್ರಾ ಡ್ಯಾಮ್ ನಾನ್ನೂರ ತೊಂಬತ್ತೇಳು ಪಾಯಿಂಟ್ ಎಪ್ಪತ್ತೊಂದು ಗರಿಷ್ಠ ಸ ಜಲಾಶಯ ಸಾಮರ್ಥ್ಯ ಮಟ್ಟವನ್ನು ಹೊಂದಿದೆ. ಇದಕ್ಕೆ ಇಂದು ನಾನ್ನೂರ ಎಂಬತ್ತೆರಡು ಪಾಯಿಂಟ್ ಮೂವತ್ತೆಂಟು ಮೀಟರ್ಸ್ ನೀರು ಒಂದು ಸೇರಿದೆ. ನೂರ ಐದು ಪಾಯಿಂಟ್ ಎಪ್ಪತ್ತೊಂಬತ್ತು ಗರಿಷ್ಠ ಜಲಾಶಯ ಸಾಮರ್ಥ್ಯ ಹೊಂದಿದ್ದರೆ ಇದಕ್ಕೆ ಐದು ಪಾಯಿಂಟ್ ತೊಂಬತ್ತೊಂದು ಟಿ ಎಮ್ ಸಿ ನೀರನ್ನು ಸೇರಿದೆ. ನೀರಿನ ಒಳಹರಿವು ಬಂದು ಮೂರು ಸಾವಿರ ಏಳ್ನೂರ ಮೂವತ್ತೇಳು ನೀರಿನ ಕ್ಯೂಸೆಕ್ ಕ್ಯೂಸೆಕ್ಗಳು. ಇನ್ನು ನೀರಿನ ಹೊರಹರಿವು ಬಂದು ಮೂವತ್ತಾರು ಕ್ಯೂಸೆಕ್ಗಳು. ಘಟಪ್ರಭಾ ಡ್ಯಾಮ್ ಆರುನೂರ ಅರವತ್ತೆರಡು ಪಾಯಿಂಟ್ ತೊಂಬತ್ತೊಂದು ಗರಿಷ್ಠ ಜಲಾಶಯ ಮಟ್ಟ ಹೊಂದಿದ್ದು ಹೊಂದಿದ್ದು ಆರುನೂರ ಮೂವತ್ತೆಂಟು ಪಾಯಿಂಟ್ ನಾಲ್ಕು ಸೊನ್ನೆ ಮೀಟರ್ಸನ್ನು ನೀರನ್ನು ಸೇರಿದೆ. ಐವತ್ತೊಂದು ಪಾಯಿಂಟ್ ಜೀರೋ ಜೀರೋ ಗರಿಷ್ಠ ಜಲಾಶಯ ಸಾಮರ್ಥ್ಯ ಹೊಂದಿದ್ದು ಇದಕ್ಕೆ ಎಂಟು point zero zero T M C. ಇನ್ನು ನೀರಿನ ಒಳಹರಿವು ಜೀರೋ ಕ್ಯೂಸೆಕ್ಗಳು. ಇನ್ನು ನೀರಿನ ಹೊರಹರಿವು ಬಂದು ಒಂದು ಸಾವಿರ ನೂರ ಆರು ಕ್ಯೂಸೆಕ್ಗಳು.
ಮಲಪ್ರಭಾ ಡ್ಯಾಮ್ ಆರುನೂರ ಮೂವತ್ತ್ಮೂರು ಪಾಯಿಂಟ್ ಎಂಟು ಸೊನ್ನೆ ಮೀಟರ್ಸನ್ನು ಗರಿಷ್ಠ ಮಟ್ಟವನ್ನು ಹೊಂದಿದ್ದರೆ ಇದಕ್ಕೆ ಆರುನೂರ ಇಪ್ಪತ್ತೆರಡು ಪಾಯಿಂಟು ಐವತ್ತ್ಮೂರು ಮೀಟರ್ಸನ್ನು ಹೊಂದಿದೆ. ಇನ್ನು ಗರಿಷ್ಠ ಜಲಾಶಯ ಸಾಮರ್ಥ್ಯ ಬಂದು ಮೂವತ್ತೇಳು ಪಾಯಿಂಟ್ ಎಪ್ಪತ್ತ್ಮೂರು ಟಿ ಎಮ್ ಸಿ, ಇದಕ್ಕೆ ಆರು ಪಾಯಿಂಟ್ ಐವತ್ತು ಐದು ಆರು ಟಿ ಎಮ್ ಸಿಯನ್ನು ನೀರು ಬಂದು ಸೇರಿದೆ. ಇನ್ನು ನೀರಿನ ಒಳಹರಿವು ಜೀರೋ ಕ್ಯೂಸೆಕ್ಗಳು, ನೀರಿನ ಹೊರಹರಿವು ನೂರ ತೊಂಬತ್ನಾಲ್ಕು ಕ್ಯೂಸೆಕ್ಗಳು. ಆಲ್ಮಟ್ಟಿ ಡ್ಯಾಮ್ ಐದುನೂರ ಹತ್ತೊಂಬತ್ತು ಪಾಯಿಂಟ್ ಆರು ಸೊನ್ನೆ ಮೀಟರ್ಸ್ ಅನ್ನು ಜಲಾಶಯ ಮಟ್ಟವನ್ನು ಹೊಂದಿದೆ. ಇದಕ್ಕೆ ಐದು ಐದು ನೂರ ಎಂಟು ಪಾಯಿಂಟ್ ತೊಂಬತ್ತ್ಮೂರು ಮೀಟರ್ಸು ನೀರು ಅಂದು ಸೇರಿದೆ. ಗರಿಷ್ಠ ಜಲಾಶಯ ಸಾಮರ್ಥ್ಯ ಬಂದು ನೂರ ಇಪ್ಪತ್ತ್ಮೂರು ಪಾಯಿಂಟ್ ಜೀರೋ ಎಂಟು ಸಾಮರ್ಥ್ಯವನ್ನು ಹೊಂದಿದ್ದರೆ ಇದಕ್ಕೆ ಇಪ್ಪತ್ತೈದು ಪಾಯಿಂಟ್ ಇಪ್ಪತ್ತು ಎರಡು ಸೊನ್ನೆ ಟಿ ಎಮ್ ಸಿ ನೀರನ್ನು ಸೇರಿದೆ. ಇನ್ನು ನೀರಿನ ಒಳಹರಿವು ಬಂದು ಇನ್ಫ್ಲೋ ಆಫ್ ವಾಟರ್ ಒಂಬತ್ತು ಸಾವಿರ ನೂರ ಇಪ್ಪತ್ತೆರಡು ಕ್ಯೂಸೆಕ್ಗಳು, ನೀರಿನ ಹೊರಹರಿವು ಬಂದು ನಾನ್ನೂರ ಮೂವತ್ತು ಕ್ಯೂಸೆಕ್ಗಳು. ನಾರಾಯಣಪುರ ಡ್ಯಾಮ್ ನಾನ್ನೂರ ತೊಂಬತ್ತೆರಡು ಪಾಯಿಂಟ್ ಇಪ್ಪತ್ತೈದು ಜಲಾಶಯ ಮಟ್ಟ, ಇದಕ್ಕೆ ನಾನ್ನೂರ ಎಂಬತ್ತೊಂಬತ್ತು ಪಾಯಿಂಟ್ ಜೀರೋ ಆರು ಮೀಟರ್ಸು, ಮೂವತ್ತ್ಮೂರು ಪಾಯಿಂಟ್ ಮೂವತ್ತೊಂದು ಸಾಮರ್ಥ್ಯವನ್ನು ಹೊಂದಿದ್ದು ಇಪ್ಪತ್ತು ಪಾಯಿಂಟ್ ಎಪ್ಪತ್ತೊಂಬತ್ತು ನೀರನ್ನು ಟಿ ಎಮ್ ಸಿ ಸೇರಿದೆ. ಇನ್ನು ನೀರಿನ ಒಳಹರಿವು ಬಂದು ಒಂದು ಸಾವಿರ ಮುನ್ನೂರ ಅರವತ್ತೇಳು ಕ್ಯೂಸೆಕ್ಗಳು ನೀರು ಬಂದು ಒಳಹರಿವು. ಇನ್ನು ನೀರಿನ ಹೊರಹರಿವು ಬಂದು ನೂರ ತೊಂಬತ್ತ್ಮೂರು ಕ್ಯೂಸೆಕ್ಗಳನ್ನು ಸೇರಿ. ಇಷ್ಟು ರಾಜ್ಯದಲ್ಲಿ ವಿವಿಧ ಪ್ರಮುಖ ಜಲಾಶಯಗಳ ಮಟ್ಟ ಮತ್ತು ಒಳಹರಿವಿನ ಪೂರ್ತಿ ಮಾಹಿತಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.